ಸ್ನೇಹಿತರೆ, ಇನ್ನೇನು ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶ ಬಂದಾಗಿದೆ. ಬಟ್ ಇವಾಗ ಮಹಾರಾಷ್ಟ್ರಕ್ಕೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಈ ಮುಖಾಂತರ ಮಹಾರಾಷ್ಟ್ರದಕ್ಕೆ ಯಾರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಬೇಕು ಅನ್ನುವಂಥದ್ದು BJP ಒಂದು ಹೈಕಮಾಂಡ್ನಲ್ಲಿ ತೀವ್ರನಾದ ಬೆಳವಣಿಗೆಗಳು ಆಗ್ತದೆ. ಈ ಮುಖಾಂತರ BJPಯಿಂದ ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಶಿವಸೇನೆಯ ಏಕನಾಥ್ ಶಿಂದೆಗೆ ಮತ್ತೊಮ್ಮೆ ಅವಕಾಶ ಇದೆಯಾ ಅಥವಾ NCPಯ ಅಜಿತ್ ಪವಾರ್ ಏನಾದರೂ ನನಗೂ ಬೇಕು ಅನ್ನುವಂತಹ ಒಂದು ಪಟ್ಟೇನಾದರೂ ಹಿಡಿತಾರ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಈ ಮುಖಾಂತರ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಾಗೆ ಯಾರು ಮುಖ್ಯಮಂತ್ರಿ ಆಗ್ತಾರೆ, BJPಯಿಂದ ಆಯ್ಕೆ ಮಾಡ್ತಾರಾ ಅಥವಾ ಶಿವಸೇನೆಯಿಂದ ಆಯ್ಕೆ ಆಗ್ತಾರಾ ಅಥವಾ NCPಯಿಂದ ಆಯ್ಕೆ ಆಗ್ತಾರಾ ಅನ್ನುವಂಥದ್ದು ತುಂಬ ತೀವ್ರ ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ಸ್ನೇಹಿತರೆ, 2019ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದಾಗ ಆ ಕಾಲದಾಗೆ BJP ಮತ್ತು ಶಿವಸೇನೆಯ uddhav thackeray ನೇತೃತ್ವದ ಒಂದು ಮೈತ್ರಿಕೂಟ ಏನಿತ್ತಲ್ಲ, ಅದು ಭರ್ಜರಿ ಗೆಲುವನ್ನು ಪಡೆದಿತ್ತು. ಈ ಮುಖಾಂತರ BJP 102 ಕ್ಷೇತ್ರಗಳಲ್ಲಿ ಗೆಲುವನ್ನು ಕಂಡಿದ್ರೆ, ಶಿವಸೇನೆ 63 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಕಾಂಗ್ರೆಸ್ ಕೇವಲ 40 ಕ್ಷೇತ್ರಗಳಲ್ಲಿ, NCP 54 ಕ್ಷೇತ್ರಗಳಲ್ಲಿ ಗೆಲುವನ್ನು ಪಡೆದಿತ್ತು. ಸ್ನೇಹಿತರೆ, 2019ರ BJP ಮತ್ತು ಶಿವಸೇನೆ ನೇತೃತ್ವದ 170 ಕ್ಷೇತ್ರಗಳನ್ನು ಅವರು ಒಳಗೊಂಡಿದ್ರು. ಈ ಮುಖಾಂತರ ಶಿವಸೇನೆ ಏನು ಹೇಳ್ತಪ್ಪ ಅಂತಂದ್ರೆ, ಶಿವಸೇನೆ ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು ಅನ್ನುವಂತಹ ಹಠಕ್ಕೆ ಬಿತ್ತು uddhav thackeray ಬಣ. uddhav thackeray ಈ ಮುಖಾಂತರ BJP ಏನು ಮಾಡ್ತು, ಅದಕ್ಕೆ ಸಿದ್ಧ ಇರಲಿಲ್ಲ. ಈ ಮುಖಾಂತರ ಶಿವಸೇನೆ BJPಯನ್ನ ಬಿಟ್ಟು ಕಾಂಗ್ರೆಸ್ ಮತ್ತು NCP ನೇತೃತ್ವವನ್ನು ಪಡ್ಕೊಂಡು ಮೂರು ಒಂದು ಮೈತ್ರಿಕೂಟವನ್ನ ಮಾಡಿಕೊಂಡು ಶಿವಸೇನೆಯ uddhav thackeray ಮುಖ್ಯಮಂತ್ರಿಯಾಗಿದ್ರು. ತದನಂತರ ರಾಜಕೀಯ ಬೆಳವಣಿಗೆಗಳಲ್ಲಿ ಏರುಪೇರಾಯಿತು ಸ್ನೇಹಿತರೆ. ಏರುಪೇರಾದ ನಂತರ ಶಿವಸೇನೆಯಿಂದ eknath_shinde ಬಣ ಆ ಒಂದು ಮೈತ್ರಿಕೂಟವನ್ನು ಬಿಟ್ಟು, ಶಿವಸೇನೆಯ uddhav thackeray ಬಣವನ್ನು ಬಿಟ್ಟು BJP ಜೊತೆ ಬಂತು. ಈ ಮುಖಾಂತರ BJPಗೆ ಬಂದ ನಂತರ ಶಿವಸೇನೆಯ eknath ಶಿಂದೆಯನ್ನ ಮುಖ್ಯಮಂತ್ರಿ ಗಾದಿಗೇರಿಸಿದ್ರು ಅನ್ನುವಂಥದ್ದು. ಸೊ ಸ್ನೇಹಿತರೆ, 2019ರ ಪರಿಸ್ಥಿತಿ ಬೇರೆ ಇದೆ, ಬಟ್ ಈಗ 2024ರ ಪರಿಸ್ಥಿತಿ ಬೇರೆ ಇದೆ. ಸೊ 2024ರಲ್ಲಿ BJP ಬರೋಬ್ಬರಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ 133 ಕ್ಷೇತ್ರಗಳನ್ನ ಗೆದ್ಕೊಂಡಿದ್ರೆ, ಶಿವಸೇನೆಯ eknath_shinde ಬಣ 56 ಕ್ಷೇತ್ರಗಳನ್ನ ಗೆದ್ಕೊಂಡಿದೆ. NCPಯ ಅಜಿತ್ ಪವಾರ್ ಬಣ 41 ಕ್ಷೇತ್ರಗಳನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಈ ಮುಖಾಂತರ ಈ ಬಾರಿ BJPಗೆ ಮುಖ್ಯಮಂತ್ರಿ ಗಾದಿ ಒಲಿಯುತ್ತಾ ಅಥವಾ ಶಿವಸೇನೆಯ eknath_shinde ಮತ್ತೊಮ್ಮೆ ಮುಖ್ಯಮಂತ್ರಿ ಗಾದಿಯನ್ನ ಅಲಂಕರಿಸ್ತಾರ ಅನ್ನುವಂಥದ್ದು ಕುತೂಹಲ ತುಂಬಾ ಕೆರಳಿಸಿದೆ. ಈ ಮುಖಾಂತರ NCP Ajit Pawar ಕೂಡ ಸೊ BJPಯ Fadnavis, Devendra_Fadnavis ಆದ್ರೆ ನಮ್ಗೆ ಯಾವುದೇ ರೀತಿಯಾದಂಥ ತಕರಾರಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ರೆ, ಅದ್ರ ಜೊತೆಗೆ ಇನ್ ಕೇಸ್ ಏನಾದರೂ BJPಯವರು ಏಕನಾಥ್ ಶಿಂದೆಗೆ ಏನಾದರೂ ಈ ಮುಖ್ಯಮಂತ್ರಿ ಗಾದಿಯನ್ನ ಬಿಟ್ಕೊಟ್ರೆ, NCPಯ ಅಜಿತ್ ಪವಾರ್ ಕೂಡ ನನಗೂ ಕೂಡ 1 ವರ್ಷಗಳ ಕಾಲ ಮುಖ್ಯಮಂತ್ರಿ ಗಾದಿ ಬೇಕು ಅನ್ನುವಂತಹ ಪಟ್ಟಿಡುವಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ ಸ್ನೇಹಿತರೆ. ಈ ಮುಖಾಂತರ BJPಯ CM candidate, favour candidate ಆಗಿ Devendra_Fadnavis ಕಾಣ್ತಾ ಇದ್ದಾರೆ.
BJPಯ ಹೈಕಮಾಂಡ್ ಲೆವೆಲಲ್ಲಿ, ಅದರಲ್ಲೂ ಕೂಡ ದೇವೇಂದ್ರ ಫಡ್ನವೀಸ್ಗೆ RSSನ ಬ್ಯಾಕ್ಗ್ರೌಂಡ್ ಇದೆ. ಈ ಮುಖಾಂತರ ದೇವೇಂದ್ರ ಫಡ್ನವೀಸ್ಗೆ ಎಲ್ಲೋ ಒಂದು ರೀತಿಯಾದಂತಹ ಮುಖ್ಯಮಂತ್ರಿ ಹುದ್ದೆ ಒಲಿಯುವ ಎಲ್ಲ ಅವಕಾಶಗಳಿದೆ ಅನ್ನುವಂಥದ್ದು. ಬಟ್ ಶಿವಸೇನೆಯ ಏಕನಾಥ್ ಶಿಂದೆ ಸುಮ್ಮನೆ ಇರ್ತಾರ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ BJPಯಿಂದ ಫೇವರ್ ಕ್ಯಾಂಡಿಡೇಟ್ ಆಗಿ, CM candidate ಆಗಿ Devendra_Fadnavis ಕಾಣ್ತಾ ಇದ್ರೆ, ಶಿವಸೇನೆಯಿಂದ ಏಕನಾಥ್ ಶಿಂದೆ ಕಾಣ್ತಾ ಇದ್ರೆ, ಈ ಮುಖಾಂತರ ಫಡ್ನವೀಸ್ ವರ್ಸಸ್ ಶಿವಸೇನೆಯ ಏಕನಾಥ್ ಶಿಂದೆ ಅಂತ ಹೇಳ್ಬೋದು. ಏಕನಾಥ್ ಶಿಂದೆಗೆ ಆಲ್ರೆಡಿ ಮುಖ್ಯಮಂತ್ರಿ ಆಗಿರುವ ಕಾರಣ, ಸೊ 2019ರಲ್ಲಿ ಸಿನಾರಿಯೋ ಬೇರೆ ಥರ ಇತ್ತು, ಅವಾಗ ನಂಬರ್ಸ್ ತುಂಬ ಕಮ್ಮಿ ಇದ್ವು. ಬಟ್ ಈಗಿನ ಪರಿಸ್ಥಿತಿಯಲ್ಲಿ BJP single largest ಪಾರ್ಟಿಯಾಗಿ 133, ಅದು ಅಲೋನ್ ಆಗಿ 133 ಕ್ಷೇತ್ರಗಳನ್ನ ಗೆದ್ದುಕೊಂಡಿರುವ ಕಾರಣ ಅದು ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡಲ್ಲ ಅನ್ನುವಂಥದ್ದು ರಾಜಕೀಯ ಬೆಳವಣಿಗೆಯಲ್ಲಿ ನಾವು ಕಾಣ್ಬೋದಾಗುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ತುಂಬ ನಂಬರ್ಸ್ ಬಂದರೂ ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ಕಷ್ಟಕರ ಸಿಚುಯೇಷನ್ ಎದುರಾಗುತ್ತೆ ಅನ್ನುವಂಥದ್ದು. BJP single largest party ಆಗಿರೋದ್ರಿಂದ BJP ಯಾವುದೇ ಕಾರಣಕ್ಕೂ ಈ ಒಂದು ಹುದ್ದೆಯನ್ನು ಬಿಡಲ್ಲ ಅನ್ನುವಂಥದ್ದು ಕಾಣಸಿಗ್ತಾ ಇದೆ. ರಾಜಕೀಯ ಒಂದು ಬೆಳವಣಿಗೆಗಳನ್ನು ನೋಡಿದಾಗ ಏಕನಾಥ್ ಶಿಂದೆ ಯಾವ ರೀತಿಯಾದಂಥ ನಿರ್ಧಾರವನ್ನು ಕೈಗೊಳ್ತಾರೆ, ಸೊ ಅವರು BJP candidate CM ಆಗೋದಕ್ಕೆ ಬಿಡ್ತಾರಾ ಅಥವಾ ಮತ್ತೊಮ್ಮೆ CM ಗಾದಿಯನ್ನು ಪಡ್ಕೊಳ್ಳಲಿ ತೀವ್ರ ಪ್ರಯತ್ನಗಳನ್ನು ಮಾಡ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಈ ಇಬ್ಬರಲ್ಲಿ ಯಾರು ಮಹಾರಾಷ್ಟ್ರದ CM ಆಗ್ತಾರೆ ಅನ್ನುವಂಥದ್ದು ತೀವ್ರ ಕುತೂಹಲ ಕೆಡಿಸಿದೆ. BJPಯಿಂದ Devendra_Fadnavis, ಶಿವಸೇನೆಯಿಂದ ಏಕನಾಥ್ ಶಿಂದೆ ಅನ್ನುವಂಥದ್ದು. ಸೊ ಕಾದ್ ನೋಡಬೇಕಾಗುತ್ತೆ ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನುವಂಥದ್ದು. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪ್ರಯತ್ನಕ್ಕೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ thank you so much ವೀಕ್ಷಕರೇ.